ಉತ್ತರ ಕರ್ನಾಟಕದ ನನ್ನೆಲ್ಲ ಬಂಧುಗಳಿಗೂ ಶರಣ ಶರಣಾರ್ಥಿ. ಕನ್ನಡ ಜನಶ್ರೀ ದಿನಪತ್ರಿಕೆ ಮತ್ತು ಯೂಟ್ಯೂಬ್ ಆ್ಯಪ್ ಕಳೆದ ಒಂದು 15 ತಿಂಗಳಿಂದ ಹಿಂದ್ಗಡೆನೇ ಲೋಕಾರ್ಪಣೆಗೊಂಡಿತ್ತು. ಹುಬ್ಬಳ್ಳಿಯ ಗೋಕುಲ್ ರೋಡ್ನಲ್ಲಿ ಇದರ ಮುಖ್ಯ ಕಚೇರಿ ಅತ್ಯಂತ ವಿಜೃಂಭಣೆಯಿಂದ ಓಪನಿಂಗ್ ಆದಾಗಿನಿಂದ ಉತ್ತರ ಕರ್ನಾಟಕದ ಎಲ್ಲರ ಮನಸ್ಸಿನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸಂಚಲನ ಮೂಡಿಸಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಉತ್ತರ ಕರ್ನಾಟಕದವರೇ ಒಂದು ದಿನಪತ್ರಿಕೆ ಚಾಲೂ ಮಾಡೋದಂದ್ರೆ ಅದು ನಮ್ಗೆ ಹೆಮ್ಮೆಯ ವಿಷಯ. ಅದ್ರ ಜೊತೆಗೆ ಒಂದು ಕನ್ನಡ ಜನಶ್ರೀ ಆ್ಯಪ್ ಏನಿದೆ ಅದನ್ನು ಸಹ ಈ ಒಂದು 15 ತಿಂಗಳಲ್ಲಿ ನಾವು ನೋಡಿದ್ದರೆ ತುಂಬ ಜನರು ಇದರಿಂದ ಒಂದು ಮೋಟಿವೇಟೆಡ್ ಆಗಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದೊಂದು TRP ಅಂತಕ್ಕಂಥ ಒಂದು ಹುಚ್ಚರ ಸಂತೆಯ ಮಧ್ಯೆ ನಮ್ಮ ಕನ್ನಡ ಜನಶ್ರೀ ಏನಿದೆ ಅಲ್ಲ, ಸಾಮಾಜಿಕವಾಗಿ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡ್ಬಿಟ್ಟು ಸಮಾಜದ ಒಂದು ಎಲ್ಲ ಒಂದು ಜನರಿಗೆ ಮುಟ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ಒಂದು ಸೆಕೆಂಡ್ ಆಫೀಸ್ ನವನಗರದಲ್ಲಿ ಒಂದು ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ತುಂಬ ಹೃದಯದಿಂದ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿ ಕೆಲಸವನ್ನು ಮುಂದುವರಿಸಿ TRP ಜೊತೆಗೆ ಜನರ ಮನಸ್ಸನ್ನು ಗೆಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಉತ್ತರ ಕರ್ನಾಟಕ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.